ಸುಮಾರು ಒಂದು ನಾನ್ನೂರಿಂದ ಐನೂರು ಜನಕ್ಕೆ ಮಾವಿನ ಗಿಡಗಳನ್ನು ಉಚಿತವಾಗಿ ಕೊಡ್ತೀವಿ ಅಂತ ಒಂದು ಇದು ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಒಂದು ನೂರೈವತ್ತು ರೂಪಾಯಿ ಗಿಡ ನಾವು ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ಎಪ್ಪತ್ತು ಸ ಎಪ್ಪತ್ತು ರೂಪಾಯಿಯನ್ನ ಅವರ ಕಂಪನಿಯವರು ಕೊಡ್ತಾರೆ. ಇನ್ನು ಎಂಬತ್ತು ರೂಪಾಯಿಯನ್ನ ನಾವು ರೈತರು ನಮ್ಮ ಅನುಗ್ರಹ ಸಂಸ್ಥೆಯ ರೂಪದಲ್ಲಿ ತೆಗೆದುಕೊಂಡು ಅವರಿಗೆ ಮಾವು ಗಿಡಗಳನ್ನು ಕೊಡೋದಕ್ಕೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಿ.
ಈ ಒಂದು ಕಾರ್ಯಕ್ರಮದ ಉದ್ದೇಶಗಳು ಮತ್ತು ಒಂದು ಮಾವು ಬೆಳೆಯಲ್ಲಿ ಉತ್ಪಾದನಾ ಹೆಚ್ಚು ಹೆಚ್ಚು ಮಾಡೋದಕ್ಕೋಸ್ಕರ ವೈಜ್ಞಾನಿಕ ತಾಂತ್ರಿಕತೆಗಳ ಬಗ್ಗೆ ಈಗ ಸಾಕಷ್ಟು ಮಾಹಿತಿಯನ್ನು ನಮ್ಮ ಡಾಕ್ಟರ್ ಆಂಜನೇಯ ರೆಡ್ಡಿ ಅವರು ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಒಂದು ಉಪಕೃಷಿ ನಿರ್ದೇಶಕರು ನಿಮ್ಗೆ ಎಫ್ ಯು ನಾನು ಕೆಲ ಸುಮಾರು ಕಡೆ ಕೇಳಿದ್ದೀನಿ, ಇವತ್ತು ಹೇಳಿದ್ರೆ ಇನ್ನು ಹದಿನೈದು ದಿವಸ ಆದ್ರೂ ಇರಿ ಸರ್ ನೋಡೋಣ ಅಂತಾರೆ. ಆದ್ರೆ ಇಲ್ಲಿ ನೀವು ಅವ್ರಿಗೆ ಏನಾದ್ರು ಒಂದು ವಿಷಯ ಹೇಳಿದ್ರೆ ಹತ್ತೇ ನಿಮಿಷದಲ್ಲಿ ನಿಮಗೆ ಎಲ್ಲಾರು ಡಿಸ್ಕಸ್ ಮಾಡ್ಕೊಂಡು ಆ ಒಂದು ನಿರ್ಧಾರಕ್ಕೆ ಒಮ್ಮತವಾಗಿ ಬರ್ತಾರೆ. ಆ ಒಂದು ಒಗ್ಗಟ್ಟಿನಲ್ಲಿ ಇರೋದ್ರಿಂದನೇ ಈ ಒಂದು ಸಂಸ್ಥೆ ಇವತ್ತು ನಿಮ್ಮೆಲ್ಲರಿಗೂ ಒಂದು ಸೇವೆ ಮಾಡೋದಕ್ಕೆ ಅನುಕೂಲ ಆಗ್ತಾ ಇದೆ. ಇದು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ನಮ್ಮ ಉಪಕೃಷಿ ನಿರ್ದೇಶಕರು ಹೇಳಿದಂಗೆ ನಮ್ಮ ರಾಜ್ಯದಲ್ಲೇ ಪ್ರಥಮ ಸ್ಥಾನಕ್ಕೆ ಬರಬೇಕು. ಇದು ಒಂದು ಸಂಸ್ಥೆ. ಈ ಸಂಸ್ಥೆಯಲ್ಲಿ ನಿಮಗೆ ಅನೇಕ ಸೌಲಭ್ಯಗಳು, ವಿವಿಧ ನಮ್ಮ ಸೀಗಲ್ ಫೌಂಡೇಶನ್, ನಾನು ಅವರು ಎರಡು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಅನೇಕ ಸವಲತ್ತುಗಳನ್ನ ಈ ಒಂದು ಸದಸ್ಯರಿಗೆ ರಿಯಾಯಿತಿ ದರದಲ್ಲಿ ಕೃಷಿ ಪರಿಕರಗಳಿರ್ಬೋದು, ವೈಜ್ಞಾನಿಕ ಮಾಹಿತಿ ಇರ್ಬೋದು, ನಿಮಗೆ ಒಂದು ತಾಂತ್ರಿಕ ಸಭೆಗಳಿರ್ಬೋದು ಅವರು ಅನ್ಕೊಂತಾ ಇದ್ದಾರೆ. ಅದೇ ರೀತಿ ಮೊನ್ನೆ ರೀಸೆಂಟ್ ಆಗಿ ಒಬ್ರು ಜೈ ಕಿಸಾನ್ ಇಂದ ಅವರು ಅವ್ರ ರೆಪ್ರೆಸೆಂಟೇಟಿವ್ ಬಂದಿದ್ರು, ಮೇಡಮ್ ಅವರು, ಅವರು ನಾರ್ತ್ ಇಂಡಿಯನ್, ಅವರು ಆ ಸ್ಕೀಮ್ ಬಂದಿದ್ದ ತಕ್ಷಣ ಇಲ್ಲಿಗೆ ಬಂದಿದ್ದಾರೆ. ಸೊ ಅವತ್ತು ಏನು ರೈತರಿಗೆ ನಾವು ಅಕಸ್ಮಾತ್ ಯಾರಾದ್ರೂ ಆರ್ಥಿಕವಾಗಿ ಸಬಲತೆ ಇಲ್ಲದೆ ಇರುವಂತ ರೈತರಿಗೆ ಇಮಿಡಿಯೇಟ್ ಆಗಿ ಸಾಲ ಕೊಡೋದಿರ್ಬೋದು, ಅವರಿಗೆ ಈ ಒಂದು ಸಂಸ್ಥೆಯ ಮುಖಾಂತರ ಇಲ್ಲೇನ್ ನಾವು ಏಳ್ನೂರು ಜನ ರೈತರಿದಾರಲ್ಲ, ನೀವು ಸದಸ್ಯರು, ಆ ಸದಸ್ಯರಿಗೆ ಟೈಮಿಂಗ್ ಅಂದ್ರೆ ನಿಮ್ಗೆ ಇವತ್ತು ನಮ್ಗೆ ಈ ತರ ಆರ್ಥಿಕವಾಗಿ ನಾವು ಕೃಷಿ ಪರಿಕರಗಳನ್ನ ತಗೊಳ್ಳೋದಕ್ಕೆ ಆಗುತ್ತಾ ಇಲ್ಲ ಅನ್ನೋರಿಗೆ ಟೈಮಿಂಗ್ ಒಂದು ಮೂರು ತಿಂಗಳು, ನಾಲ್ಕು ತಿಂಗಳು ಅಥವಾ ಆರು ತಿಂಗಳು ನೀವೇನು ಬೆಳೆ ಕಾಲಾವಧಿ ಮೇಲೆ ನಿಮ್ಗೆ ಸಾಲನ ಕೊಡೋದು. ಆ ಸಾಲನ ನಿಮ್ಗೆ ಬೇರೆ ಬ್ಯಾಂಕ್ಗಳಲ್ಲಿ ಏನ್ ಮಾಡ್ತಾರೆ, ನಿಮ್ಗೆ ಸಾಲ ಕೊಟ್ಬಿಟ್ಟು ಕೈ ತೊಳ್ಕೊಂತಾರೆ. ಆ ಬ್ರಾಂಚ್ ಮ್ಯಾನೇಜರ್ ಒಂದು ವರ್ಷಕ್ಕಿಷ್ಟು ಬ ರೈತರಿಗೆ ಸಾಲ ಕೊಡ್ಬೇಕು ಅಂತ ಟಾರ್ಗೆಟ್ ಇರುತ್ತೆ, ಅದನ್ನ ಮುಗಿಸ್ತಾರೆ. ಆದ್ರೆ ಇದು ಈ ತರ ಟಾರ್ಗೆಟ್ ಅಲ್ಲ. ಅದು ಈ ಒಂದು ಜುವಾರಿ ಇದರಿಂದ ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ, ನಿಮ್ಗೆ ಸಾಲ ಕೊಡ್ತಾರೆ ಆದ್ರೆ ದುಡ್ಡು ಕೊಡಲ್ಲ. ನಿಮ್ಮ ಒಂದು ಬೆಳೆಗೆ ಬೇಕಾಗುವಂತ ಅವಶ್ಯಕ ಕೃಷಿ ಪರಿಕರಗಳನ್ನ ನೀವು ಈ ಒಂದು ಸಂಸ್ಥೆಯಲ್ಲಿ ತಗೋಬೇಕು. ಅಂದ್ರೆ ನಿಮ್ಗೆ ಯಾವುದೇ ರೀತಿ ವ್ಯರ್ಥ ಆಗಲ್ಲ. ಈಗ ನಮ್ಮ ಒಂದು ಮಾನವನ ಸಹಜ ಗುಣ ಏನಪ್ಪಾ ಅಂದ್ರೆ, ಕೈಗೆ ರೊಕ್ಕ ಬಂದಾಗ ನಾನಾ ರೀತಿಗಳು ಯೋಚನೆಗಳು ಬರುತ್ತೆ. ಎರಡು ಲಕ್ಷ ಸಾಲ ಮಾಡ್ತೀವಿ, ಐವತ್ತು ಸಾವಿರ ಬಂಡವಾಳ ಹಾಕ್ತೀವಿ ಬೆಳೆಗೆ, ಇನ್ನೊಂದೂವರೆ ಲಕ್ಷ ನಮ್ಮ ಒಂದು ಬೇರೆ ಆ ಅವಶ್ಯಕತೆ ಅವಶ್ಯಕತೆಗಳಿಗೆ ಉಪಯೋಗಿಸ್ಕೊಂತೀವಿ. ಆದ್ರೆ ಇಲ್ಲಿ ಆ ಥರ ಆಗೋದಿಲ್ಲ. ನಿಮ್ಗೆ ಮೂವತ್ತು ಸಾವಿರ ಇರ್ಬೋದು, ಐವತ್ತು ಸಾವಿರ ಇರ್ಬೋದು, ಒಂದ್ ಲಕ್ಷ ಇರ್ಬೋದು, ಅವ್ರು ಸಾಲ ಕೊಡ್ತಾರೆ. ನಿಮಗೆ ನಿಮ್ಮ ಒಂದು ಏನು ಒಂದ್ ಎಕರೆ ಇರ್ಬೋದು, ಹತ್ತು ಎಕರೆ ಇರ್ಬೋದು, ಆ ಒಂದು ಪ್ರದೇಶಕ್ಕೆ ಎಷ್ಟು ಅನುಗುಣವಾಗಿ ಕೃಷಿ ಪರಿಕರಗಳು ಬೇಕಾಗುತ್ತೋ ಅಷ್ಟಕ್ಕೆ ಮಾತ್ರ ನಿಮ್ಗೆ ಇಲ್ಲಿ ಕೊಟ್ಟು ಅದನ್ನ ನೈಜವಾಗಿ ನೀವು ನಿಮ್ಮ ಒಂದು ಬೆಳೆಗಳಿಗೆ ಉಪಯೋಗಿಸಿ ಒಳ್ಳೆಯ ಫಸಲನ್ನು ಪಡೆದು ಅದರಲ್ಲೇ ಬಂದಿರತಕ್ಕಂಥ ಲಾಭಾಂಶದಲ್ಲಿ ನೀವೇನು ಸಾಲ ಮಾಡಿರ್ತೀರಾ ಅದನ್ನ ಮತ್ತೆ ಮತ್ತೆ ವಾಪಸ್ ಅವರಿಗೆ ಕಟ್ಟಿದ್ದೇ ಆದಲ್ಲಿ ನೀವು ನೆಕ್ಸ್ಟ್ ಯಾವತ್ತೇ ಆಗಲಿ ಅವರಿಗೆ ಒಂದು ಫೋನ್ ಮಾಡಿದಾಗ ಈ ಒಂದು ಸಂಸ್ಥೆಯ ಮುಖಾಂತರ ನಿಮಗೆ ಬೇರೆ ರೀತಿಯ ಕೃಷಿ ಪರಿಕರಗಳನ್ನ ಮುಂದಕ್ಕೆ ಇನ್ನೊಂದು ಬೆಳೆಗೆ ಪಡೆಯಬಹುದು. ಸೊ ಈ ತರ ಒಂದು ಅನೇಕ ಸರ್ಕಾರದ ಸೌಲಭ್ಯಗಳಿರ್ಬೋದು, ವಿವಿಧ ಈ ಒಂದು ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಕಂಪನಿಗಳೇನಿದೆ ಅವರು ಸಹ ಈಗ ಈ ಒಂದು ರೈತ ಉತ್ಪಾದಕರ ಸಂಸ್ಥೆಗಳ ಮೇಲೆ ತುಂಬಾ ಒಂದು ಗಮನನ ಹರಿಸ್ತಾ ಇದ್ದಾರೆ. ಅದಕ್ಕಾಗಿ ಇದಕ್ಕೊಂದು ಒಳ್ಳೆಯ ಒಂದು ಫ್ಯೂಚರ್ ಇದೆ. ಮುಂದೆ ಇದು ಇನ್ನೂ ಚೆನ್ನಾಗಿ ಬೆಳಿಬೇಕು. ನಮ್ಮ ರೈತರು ಹೇಳ್ದಂಗೆ ಇನ್ನೂ ಮುಂದಿನ ವ್ಯಾಪಾರದಲ್ಲಿ ಆಕ್ಚುಲಿ ನಮ್ಮ ಸಾಹೇಬ್ ಹೇಳಿದ್ರೆ ನಿಮ್ಗೆ ನಾವು ಇನ್ಪುಟ್ಸ್ ಕೊಡೋದಲ್ಲ, ನಿಮ್ಗೆ ಗೊಬ್ಬರ ಕೊಡೋದು, ಔಷಧಿ ಕೊಡೋದಲ್ಲ ಮುಖ್ಯ ಉದ್ದೇಶ. ನಮ್ಮ ಮುಖ್ಯ ಉದ್ದೇಶ ನೀವೇನು ಬೆಳೀತೀರಾ ಅದನ್ನ ಮಾರಾಟ ಮಾಡಬೇಕು ಒಳ್ಳೆ ಬೆಲೆಗೆ. ಆ ಮಾರಾಟ ಏನಾಗ್ತಾ ಇದೆ, ಫಾರ್ ಎಕ್ಸಾಂಪಲ್ ರೈತ ಬೆಳೆದಾಗ ಎರಡು ರೂಪಾಯಿ ಮ್ಯಾಂಗೋ ಇತ್ತು ಕೆಜಿ ಅಂದಾಗ ಅದು ಮಾರ್ಕೆಟಲ್ಲಿ ಹತ್ತು ರೂಪಾಯಿ ಇರುತ್ತೆ, ರೈತನಿಗೆ ಎರಡು ರೂಪಾಯಿ ಮಾತ್ರ ಸಿಗುತ್ತೆ, ಇನ್ನು ಎಂಟು ರೂಪಾಯಿ ಎಲ್ಲೋಗುತ್ತೆ? ಮಲ್ಟಿ ಹ್ಯಾಂಡ್ಸ್ ಅಂದ್ರೆ ಕೈಯಿಂದ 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 ಹೋಗ್ತಾ ಇರ್ಬೇಕಾದ್ರೆ ಆ ನೀವು ಡೆಲ್ಲಿ ಅಥವಾ ನಮ್ಮ ಕಲ್ಕಟ್ಟ ಅಂತ ಹೇಳಿದ್ರಲ್ಲ, ಅಲ್ಲಿ ರೀಚ್ ಆಗುವಷ್ಟೊತ್ತಿಗೆ ಇನ್ನು ಎಂಟು ರೂಪಾಯಿ ಖರ್ಚು ಬರುತ್ತೆ. ಆ ಎಂಟು ರೂಪಾಯಿನ ಆದಷ್ಟು ಉಳಿಸಿ ಅದನ್ನ ಮತ್ತೆ ರೈತರಿಗೆ ಕೊಡುವಂತ ಒಂದು ಉದ್ದೇಶ ಈ ಒಂದು ಸಂಸ್ಥೆಯ ಮೂಲ ಉದ್ದೇಶ, ಸರ್ಕಾರದ ಉದ್ದೇಶನೂ ಅದೇನೆ. ಅದಕ್ಕೋಸ್ಕರನೇ ಸರ್ಕಾರ ಇದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇರೋದು. ಅಂದ್ರೆ ಇವ್ರೇನ್ ಮಾಡ್ತಾರೆ, ಮಾರಾಟದ ಒಂದು ಮೂಲನ ಹುಡುಕ್ತಾರೆ. ಅಂದ್ರೆ ಇವ್ರು ಟೈಅಪ್ ಆಗ್ತಾರೆ, ಅಲ್ಲಿರ್ತಕ್ಕಂಥ ಕಲ್ಕಟ್ಟಾದಲ್ಲಿರ್ಬೋದು, ಬಾಂಬೆಯಲ್ಲಿ ಇರ್ಬೋದು, ಆನ್ಲೈನ್ ಬಿಸ್ನೆಸ್ ಮುಖಾಂತರ ಇವರು ಪಾರ್ಟಿಗಳನ್ನ ಅಲ್ಲಿ ಹಿಡಿತಾರೆ. ಮತ್ತೆ ಇಲ್ಲಿ ನೀವೇನ್ ಸದಸ್ಯರಾಗಿದ್ದೀರಾ ಅಥವಾ ರೈತರು ಇಲ್ಲಿದ್ದೀರಾ, ನಿಮ್ಮಲ್ಲಿ ಆ ಒಂದು ಪ್ರೊಡ್ಯೂಸ್ ತಗೊಂಡು ಇವರು ಇವರ ಅಕೌಂಟ್ಗೆ ದುಡ್ಡು ಬಂದ ಮೇಲೆ ಇವರಿಗೆ ಅವರು ನಮ್ಮ ಒಂದು ಮಾಲನ್ನ ಅಥವಾ ನಮ್ಮ ಉತ್ಪನ್ನವನ್ನು, ಕೃಷಿ ಉತ್ಪನ್ನವನ್ನ ಇವರು ಟ್ರಾನ್ಸ್ಪೋರ್ಟ್ ಮುಖಾಂತರ ಅವರಿಗೆ ಕಳಿಸ್ಕೊಡ್ತಾರೆ. ಸೊ ನಿಮಗೆ ಕೈಯಿಂದ ಕೈಗೆ ಆಗತಕ್ಕಂಥ ನಂಬರ್ ಆಫ್ ಹ್ಯಾಂಡ್ಸ್ ಏನಿದೆ, ದಲ್ಲಾಳಿ ಅಥವಾ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಏನಿದೆ ಅದರ ಕೈಗಳನ್ನ ಕಡಿಮೆ ಮಾಡಿ, ಅದರ ಒಂದು ಮಾರಾಟದ ಖರ್ಚನ್ನ ಕಡಿಮೆ ಮಾಡಿ ಆ ಖರ್ಚನ್ನು ಸಹ ರೈತರಿಗೆ ಕೊಡುವಂತ ಒಂದು ಉದ್ದೇಶ ಈ ಸಂಸ್ಥೆಯ ಮೂಲ ಉದ್ದೇಶ ಆಗಿರುತ್ತೆ. ಅದೇ ರೀತಿ ನಮ್ಗೆ ಇನ್ನೇ ನಿಮ್ಗೆ ಸಿ ಎಚ್ ಸಿ ಆಗಿದೆ. ಲಾಸ್ಟ್ ಲಾಸ್ಟ್ ಮೀಟಿಂಗ್ ಅಲ್ಲಿ ನಾವು ಅದನ್ನ ಸಿ ಒ ಮೀಟಿಂಗ್ ಅಲ್ಲಿ ಪ್ರೆಸೆಂಟ್ ಮಾಡಿ ಸಿ ಒ ಅಧ್ಯಕ್ಷರ ಒಂದು ಮುಖಾಂತರ ಮತ್ತು ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಹಾಗೂ ಉಪ ಕೃಷಿ ನಿರ್ದೇಶಕರು ಹಾಗೂ ಇತರೆ ಮುಖ್ಯಸ್ಥರ ಸಮಿತಿಯಲ್ಲಿ ನಮ್ಮ ಒಂದು ಇದಕ್ಕೆ ದಳಸನೂರು ಸಿ ಎಸ್ ಸಿ ಏನಿದೆ ಅದು ನಿಮಗೆ ಆಲ್ರೆಡಿ ಆಗಿದೆ. ಅದನ್ನ ನೀವು ಈಗ ಶಾರ್ಟ್ಲಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಇದ್ರ ಜೊತೆಗೆ ಇನ್ನೊಂದು ರೋಣೂರ್ದು ಒಂದಿದೆ. ಇದು ಬಂದ ಮೇಲೆ ಅದನ್ನ ಇಡೋಣ ಅಂತೇಳಿ proposal next C E O meeting ಅಲ್ಲಿ ರೋಣೂರ್ದು ಇಟ್ಬಿಟ್ಟು ಅದನ್ನು ಸಹ ಇಲ್ಲಿಗೇನೆ ನಾವು ಮಾಡಿಸಿದ್ದೆ ಆದಲ್ಲಿ ರೈತರಿಗೂ ಸಹ ಮತ್ತು ಸಂಘಕ್ಕೂ ಸಹ ಸಂಸ್ಥೆಗೂ ಸಹ ಉಪಯೋಗ ಆಗುತ್ತೆ ಅಂತ ನಿಟ್ಟಿನಲ್ಲಿ ಆ ಒಂದು ಸಹಾಯನೂ ಈ ಒಂದು ಸಂಸ್ಥೆಗೆ ಆಗುತ್ತೆ. ಸೊ ಅದೇ ರೀತಿ ಇನ್ನು ಬೇರೆ ಬೇರೆ ಉತ್ಪನ್ನಗಳನ್ನ ರೆಡ್ಡಪ್ಪ ಅವರು ಇನ್ನು ಸ್ವಲ್ಪ ಮನ್ಸು ಮಾಡಿದ್ರೆ ಆ ನಮ್ಮ ಆ ನಿರ್ದೇಶಕರ ಜೊತೆ ಒಳ್ಳೆ ಒಡನಾಟ ಇದೆ, ಒಳ್ಳೆ ಒಗ್ಗಟ್ಟಿದೆ. ಹೇಳ್ದಂಗೆ ಬೇರೆ ಬೇರೆ ಮ್ಯಾಂಗೋ ಒಂದೇ ಅಲ್ಲ, ಮ್ಯಾಂಗೋ ಒಂದೇ ಸೀಸನ್ ಕ್ರಾಪು. ಅದಾದ್ಮೇಲೆ ಒಂದ್ ತಿಂಗಳು ಮ್ಯಾಂಗೋ ಇರುತ್ತೆ, ಇನ್ನು ಹತ್ತು ತಿಂಗಳು ನಾವು ಟೈಮ್ ಇರುತ್ತೆ, ಕಾಲಾವಧಿ ಹನ್ನೊಂದು ತಿಂಗಳು. ಅದರಲ್ಲಿ ಬೇರೆ ಉತ್ಪನ್ನಗಳು ರಾಗಿ ಇರ್ಬೋದು, ಇಲ್ಲಿ ಬೆಳೀತಕ್ಕಂಥ ಒಂದು ತರಕಾರಿ ಬೆಳೆಗಳಿರ್ಬೋದು. ಇನ್ನು ನಾವು ಹೊಸದಾಗಿ ಒಂದು ಎರಡು ಮೂರು ವರ್ಷದಿಂದ ನಮಗೆ ಅವರೇ ಜಾಸ್ತಿ ಬೆಳೀತಾ ಇದ್ದೀವಿ. ಅವರೇದೇನಾದ್ರೂ ಒಂದು ಸ್ವಲ್ಪ ಪ್ಲಾನ್ ಮಾಡಿ ಅವರೇನ ಮಾರ್ಕೆಟಲ್ಲಿ, ಯಾಕೆಂದ್ರೆ ಇಲ್ಲಿ ಬೆಳೆಯುವಂತ ಅವರೇ ಇಲ್ಲಿ ಬೆಳೆ.
ಪರಿಸ್ಥಿತಿಯಲ್ಲಿ ನಾವು ಒಂದು ವೈಜ್ಞಾನಿಕ ಕ್ರಮವನ್ನ ಅನುಸರಿಸಿ ತೋಟನ ಮೇಂಟೈನ್ ಮಾಡಿದ್ರೆ ಮಾತ್ರ ಏನಾದ್ರು ಸ್ವಲ್ಪ ಲಾಭ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಂದು. ಏನ್ ಸರ್ ವೈಜ್ಞಾನಿಕ ಕ್ರಮ ಏನ್ ಮಾಡ್ತಾರೆ ಅಂತಂದು, ನಮ್ಮ ತೋಟನ ನಾವು ನೀಟಾಗಿ ಮೇಂಟೈನ್ ಮಾಡ್ಕೊಬೇಕು ಅಂತಂದು. ನೀಟಾಗಿ ಮೇಂಟೈನ್ ಮಾಡ್ಕೊಳೋದು ಎಲ್ಲಿಂದ ಅಂತಂದ್ರೆ, ಅಲ್ಪ ಸ್ವಲ್ಪ ಮಳೆ ಏನ್ ಬರ್ತದೆ ಅಥವಾ ಯಾವಾಗಾದ್ರೂ ಒಂದ್ಸರಿ ಮಳೆ ಬಂದಿದ್ದನ್ನ ನಾವು ತೋಟ ನೀಟಾಗಿ ಕಡೆ ಹೋಗದೆ ಇದ್ರೆ ಏನಾಗುತ್ತೆ ಅಂತಂದ್ರೆ, ತೋಟದಲ್ಲಿ ಬಂದಿದ್ದ ಮಳೆಯಲ್ಲಿ ನೀರೆಲ್ಲಾನು ಹೊರಗಡೆಗೆ ಹೋಗುತ್ತೆ ಅಂತಂದು. ಸೊ ನೀರು ಮತ್ತು ಮಣ್ಣು ಸಂರಕ್ಷಣೆಯಿಂದ ನಡಿ ಶುರು ಆಗ್ಬೇಕಾಗತ್ತೆ ಅಂತಂದು. ನಮ್ಮ ತೋಟದಲ್ಲಿ ಬಂದಂತ ನೀರನ್ನ ಈಗೆಲ್ಲ ಕೃಷಿ ಇಲಾಖೆ ಎಲ್ಲ ಸಾಕಷ್ಟು ಸಹಕಾರ ಕೂಡ ಕೊಡ್ತಾ ಇದೆ. ಏನಕ್ಕೆ ಅಂತಂದ್ರೆ ಕೃಷಿ ಹೊಂಡ ಮಾಡ್ಕೊಳ್ಳಿ, ಬಂದಿದ್ದ ನೀರನ್ನೆಲ್ಲ ಶೇಖರಣೆ ಮಾಡ್ಕೊಳ್ಳಿ ಅಂತಂದು. ನೀವು ಕೃಷಿ ಹೊಂಡದ ಮುಖಾಂತರ ಅದು ಶೇಖರಣೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ತೋಟದಲ್ಲಿ ಬದು ಹಾಕಿ ಬಂದಿದ್ದ ನೀರನ್ನ ಸಂಪೂರ್ಣವಾಗಿ ಅಲ್ಲೇ ಹಿಂಗೋ ಹಂಗ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ ಅಂತಂದು. ನೀವು ಕೃಷಿ ಹೊಂಡ ಮಾಡ್ಕೊಂಡ್ರೆ ಬೇರೆ ಬೆಳೆ ಕೂಡ ಬೆಳ್ಕೊಂಬೋದು. ಎಲ್ಲೆಲ್ಲಿ ಬೋರ್ವೆಲ್ಸ್ ಎಲ್ಲ ಇರ್ತದೋ ಅದ್ರ ಜೊತೆಗೆ ಈ ನೀರನ್ನು ಕೂಡ ಬಳಸ್ಕೊಂಡು ಬೇರೆ ಬೆಳೆನೂ ಬೆಳ್ಕೊಬೋದು. ಅದಿಲ್ಲ ಅಂತಂದ್ರೆ ತೋಟಕ್ಕೆ ಮಣ್ಣಲ್ಲೇ ನೀರನ್ನ ಹಿಂಗಿಸಿ ಅಂತಂದು ಮೊದಲನೇದು. ಎರಡನೇದೇನಪ್ಪ ಅಂತಂದ್ರೆ ಮಾವಿನ ಬೆಳೆಯಲ್ಲಿ ಎಗೇನ್ ಅಲ್ಲಿಗೆ ಬರ್ತೀನಿ. ಬರೀ ಮಾವಿನ ಗಿಡ ಹಾಕಿ ಆದ್ರೆ ಆಗಂಗಿಲ್ಲ, ಅದಕ್ಕೆ ನ್ಯೂಟ್ರಿಷನ್ ಕೊಡ್ಬೇಕಾಗತ್ತೆ, ಪೋಷಕಾಂಶಗಳು ಕೊಡ್ಬೇಕಾಗತ್ತೆ. ಪೋಷಕಾಂಶಗಳು ಏನ್ ಕೊಡ್ತೀರಿ? ಸ್ವಲ್ಪ ಗೊಬ್ಬರ ಹಾಕ್ಬಿಡಿ ಸಾಕಾಗತ್ತೆ, ಅಂಗಡಿಯಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಸೊ ಕೆಮಿಕಲ್ ಫರ್ಟಿಲೈಸರ್ ಸಿಗುತ್ತೆ, ಅಥವಾ ಡಿ ಎ ಪಿ ಸಿಗುತ್ತೆ, ಅಥವಾ ಕಾಂಪ್ಲೆಕ್ಸ್ ಸಿಗುತ್ತೆ, ತಗೊಂಡೋಗಿ ಹಾಕ್ಬಿಡು ಅಂತಂದು. ಅಷ್ಟಾದ್ರೆ ಸಾಕಾಗುತ್ತಾ ಅಂತಂದು ಎಗೇನ್ ಪ್ರಶ್ನೆ ಆಗತ್ತೆ. ನಾವೇನಪ್ಪ ಅಂದ್ರೆ ಪ್ರತಿ ವರ್ಷ ಮಾಮೂಲಿ ನೀವು ಯಾವಾಗ ಕ್ಲೋಸ್ ಮಾಡುತ್ತಾ ಈಗ ಕಟಾವು ಮಾಡ್ತಕ್ಕಂಥದ್ದಂದ್ರೆ ಮೇ, ಜೂನ್, ಜುಲೈಗೆ ಹೆಚ್ಚು ಕಡಿಮೆ ಎಲ್ಲ ಎಲ್ಲ ಕಡೆಗೆ ಹಾರ್ವೆಸ್ಟ್ ಮುಗೀತದೆ. ಜುಲೈ ತಿಂಗಳಲ್ಲಿ ಅಥವಾ ಮ್ಯಾಕ್ಸಿಮಮ್ ಆಗಸ್ಟ್ ತಿಂಗಳಲ್ಲಿ ಸಂಪೂರ್ಣವಾಗಿ ನಮ್ಮ ತೋಟ ಏನಿದೆ ಎಲ್ಲಾನು ಉಳುಮೆ ಮಾಡ್ಬೇಕಾಗತ್ತೆ ಅಂತಂದು. ಸಂಪೂರ್ಣವಾಗಿ ಉಳುಮೆ ಮಾಡಿದ್ರೆ ಒಂದು ಮಾಯಿಶ್ಚರ್ ಕನ್ಸರ್ವೇಷನ್ ಆಗುತ್ತೆ. ಎರಡನೇದು ವೆರಿ ಇಂಪಾರ್ಟೆಂಟು, ಎಲ್ಲರೂ ನೆನಪಿಟ್ಕೊಬೇಕು, ಹಸಿರೆಲೆ ಗೊಬ್ಬರನ ನೀವು ಉರುಳಿ ಆಗ್ಬೋದು ಅಥವಾ ಅಲಸಂದಿ ಆಗ್ಬೋದು ಅಥವಾ ಮಿಕ್ಸ್ ಆಗ್ಬೋದು. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟು ನಾವು ಸೆಣಬು ಅಂತ ಬರ್ತದೆ, ಒಳ್ಳೆ ಗ್ರೀನ್ ಹಸಿರೆಲೆ ಗೊಬ್ಬರ ಇದಕ್ಕೆ. ಸೊ ಇದನ್ನ ಪ್ರತಿ ಎಕರೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ಚೆಲ್ಲಿ ಒಂದು ಮೂವತ್ತರಿಂದ ನಲವತ್ತು ದಿವಸ ಬಿಟ್ಟರೆ ಹೆಚ್ಚು ಕಡಿಮೆ ಒಂದು ಎರಡೂವರೆ ಅಡಿ ಅಷ್ಟು ಬೆಳವಣಿಗೆ ಆಗುತ್ತೆ. ಎಲ್ಲ ಮಗ್ಗೆ ಹೊಡಿತಿರ್ತದೆ ಅಥವಾ ಹೂ ಹೊಡಿತಿರ್ತದೆ. ಅಂತ ಸಮಯದಲ್ಲಿ ಅದನ್ನ ನಾವು ಕಟ್ರ ಹಾಕಿ ಸೊ ಮಣ್ಣೊಳಗಡೆ ಸೇರಿಸಿದ್ರೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗತ್ತೆ ಅಂತಂದು. ಇವತ್ತು ನಾವೆಲ್ಲ ಮಾತಾಡ್ತಿದ್ದೀವಿ, ಮಣ್ಣು ಚೆನ್ನಾಗಿಲ್ಲ, ಆ ಒಂದು ಯಾವ್ದೋ ಒಂದು ಬೆಳೆಯಲ್ಲಿ ಮಣ್ಣು ಚ ಬೆಳೆ ಚೆನ್ನಾಗ್ ಆಗಲ್ಲ ಅಂತ. ಯಾಕೆ ಚೆನ್ನಾಗ್ ಆಗಲ್ಲ ಅಂತಂದ್ರೆ ಲೇಬರ್ ಸಿಗಂಗಿಲ್ಲ, ಇವೆಲ್ಲ ಮಾಡ್ಲಿಕ್ಕೆ ಆಗೋಂಗಿಲ್ಲ, ರಾಸಾಯನಿಕ ಗೊಬ್ಬರ ತಗೊಂಬನ್ನಿ, ಕೀಟನಾಶಕ ತಗೊಂಬನ್ನಿ, ಸಿಂಪರಣೆ ಮಾಡಿ ಅಂತ ಹೇಳಿ ಮಣ್ಣಿನ ಗುಣಮಟ್ಟ ಎಲ್ಲ ಹಾಳಾಗಿದೆ ಅಂತಂದು. ನಾವೆಲ್ಲ ಗಾದೆ ಹೇಳ್ತಾ ಇದೀವಲ್ಲ, ನಾವು ಸತ್ರೆ ಮಣ್ಣಿಗೆ ಹೋಗ್ತೀವಿ ಅಂತಂದು, ಮಣ್ಣೆ ಸತ್ರೆ ಎಲ್ಲಿಗೆ ಹೋಗ್ತೀವಿ ಅಂತ ಪ್ರಶ್ನೆ ಆಗಿದೆ ಅಂತಂದು. ಸೊ ಮಣ್ಣಿನ ಜೀವ ಒಂದು ಉಳಿಸಿದ್ರೆ ಮಾತ್ರ ಮಣ್ಣು ನಮ್ಮನ್ನ, ನಮ್ಮ ಜೀವನ ಕಾಪಾಡತ್ತೆ ಅಂತಂದು. ಇಲ್ಲ ಅಂತಂದ್ರೆ ನಾವು ಬದುಕಲಿಕ್ಕೆ ಕಷ್ಟ ಆಗತ್ತೆ ಅಂತಂದು. ಏನ್ ಸರ್ ಹಸಿರೆಲೆ ಗೊಬ್ಬರ ಹಾಕಿದ್ರೆ ಮಣ್ಣೊಳಗೆ ಏನಾಗತ್ತೆ ಅಂತಂದು, ಅದ್ರೊಳಗೆ ಎಲ್ಲ ನೀವೆಲ್ಲ ಮಿಕ್ಸ್ ಹೇಳಿದ್ರಲ್ಲ ಸರ್, ಹುರುಳಿ ಹಾಕಿ, ಅಲಸಂದಿ ಹಾಕಿ, ಅವರಿ ಹಾಕಿ, ಎಲ್ಲ ಹಾಕಿ ಅಂತ ಹೇಳಿದ್ರಲ್ಲ ಸರ್ ಅಂತಂದು.
ನಿಮ್ಮ ಎಫ್ ಪಿ ಒ ಅಂತ ಹೇಳಿದ್ರೆ ಇದು ಸಂಘ ಅಲ್ಲ, ಗುಂಪು ಅಲ್ಲ, ಇದೊಂದು ಕಂಪನಿ. ಕಂಪನಿ ಆಕ್ಟ್ ಅಲ್ಲಿ ಇದು ರಿಜಿಸ್ಟರ್ ಆಗಿರೋದು. ಬೇರೆ ಯಾವುದೋ ಒಂದು ಕಂಪನಿ, ಟಾಟಾ ಒಂದು ಕಂಪನಿ, ಟಾಟಾ ಕಂಪನಿ ತರನೇ ಇದು ನಮ್ಮ ನಿಮ್ಮದು ಒಂದು ಕಂಪನಿ ಆಗಿದೆ. ಈಗ ಬರೀ ಗುಂಪಲ್ಲ ಇದು. ಕಂಪನಿ ಆಕ್ಟ್ ಅಲ್ಲಿ ನಾವು ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಕಂಪನಿ ಆಕ್ಟ್ ಅಲ್ಲಿ ರಿಜಿಸ್ಟರ್ ಆಗಿರೋಂಥದ್ದು. ಹಾಗಾಗಿ ರೈತರನ್ನ ನಾವು ಒಗ್ಗೂಡಿಸಿ ಆ ರೈತರಿಗೆ ಏನ್ ಸಮಸ್ಯೆಗಳಿದೆ ಅದನ್ನ ನಾವೇ ಬಗೆಹರಿಸ್ಕೊಳ್ಬೇಕು. ಆ ರೀತಿ ಒಂದು ರೈತರನ್ನು ಬಲವರ್ಧನೆ ಮಾಡಬೇಕು, ರೈತರಿಗೆ ಒಳ್ಳೆ ಮಾರುಕಟ್ಟೆ ಸಿಗಬೇಕು ಅಂತ ಹೇಳಿ ಮಾರುಕಟ್ಟೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲ ಕಡೆ ನಾವು ರೈತ ಸಂಪರ್ಕ ಈ ಒಂದು ರೈತ ಉತ್ಪಾದಕ ಸಂಸ್ಥೆಗಳನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇಲಾಖೆಯಿಂದ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ, ಎಫ್ ಪಿ ಒ ಸ್ಥಾಪನೆ ಮಾಡಬೇಕಾದ್ರೆ ಮುಖ್ಯವಾಗಿ ಆರ್ಥಿಕವಾಗಿ ನಾವು ಸಹಾಯ ಮಾಡ್ತೀವಿ. ಅಂದ್ರೆ ಮೂರು ವರ್ಷವರೆಗೂ ಆರ್ಥಿಕವಾಗಿ ಸಹಾಯ ಮಾಡ್ತೀವಿ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಈಗ ರೈತರನ್ನೆಲ್ಲ ಸೇರಿಸ್ಬೇಕು, ಶೇರ್ ಕಲೆಕ್ಟ್ ಮಾಡಬೇಕು, ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಮತ್ತೆ ನೀವು ಅದನ್ನ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳಿದ್ರೆ.
Hello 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 hello.